ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ ನಾಲ್ಕನೇ ಜನ್ಮ ಜಯಂತಿಯನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ನಮ್ಮ ಅಧ್ಯಕ್ಷರಾದಂತಹ ಶ್ರೀನಿವಾಸರವರ ನೇತೃತ್ವದಲ್ಲಿ ಭಾಳ ವಿಭಿನ್ನವಾಗಿ ನಡೀತು ಈ ಈ ವೇದಿಕೆ ಮೇಲೆ ನಾನು ಹೇಳೋದೊಂದೇ ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತಾ ಇವ ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಂದು ಜಾತಿಗೆ ಒಂದು ವರ್ಗಕ್ಕೆ ಒಂದು ಧರ್ಮಕ್ಕೆ ಸೀಮಿತ ಮಾಡೋದು ಸರಿಯಲ್ಲ ಎಲ್ಲ ಜಾತಿ ವರ್ಗ ಧರ್ಮನೂ ಕೂಡ ಹಬ್ಕೋಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂತ ಈ ಮೂಲಕ ಈ ಸಮಾಜಕ್ಕೆ ಅರ್ಪಣೆ ಮಾಡ್ತೀನಿ ಈ ಒಂದು ವೇದಿಕೆ ಮುಖಾಂತರ ಇವತ್ತೇನು ಭಾರತ ದೇಶ ಭಾಳ ಕಷ್ಟಕರವಾಗಿ ಆದಂಥ ದಿನನ ಎದುರಿಸ್ತಾ ಇದೆ ಮೊನ್ನೆ ನಡೆದಂಥ ಪೂರ್ಣಮ ದಾಳಿ ದಾಳಿಯಲ್ಲಿ ಸತ್ತಂತವರಿಗೆ ಅವರಿಗೆ ನನ್ನ ನಮ್ಮ ಈ ವೇದಿಕೆ ಮುಖಾಂತರ ನಮನಗಳನ್ನು ಸಲ್ಲಿಸುತ್ತಾ ಮತ್ತು ಇವತ್ತು ಏನು ನಮ್ಮ ಭಾರತದ ಆತಂಕ ಏನಿದೆ ಅದು ಬೇಗ ನಿವಾರಣೆ ಆಗಲಿ ಈ ವೇದಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅಂಬೇಡ್ಕರ್ ಜಯಂತಿ ದಿನ ಅದನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ನೋವಾಗ್ತದೆ ಈ ಸಮಾಜದ ಬಗ್ಗೆ ಹೇಳಬೇಕು ಅಂದರೆ ಸತ್ತಿರೋರು ಯಾರೇ ಆಗಿರಲಿ ನಮ್ಮ ಭಾರತೀಯರು ನಮ್ಮ ಕುಟುಂಬದವರೇ ಸತ್ತವರೇ ಅನ್ನೋಷ್ಟು ನೋವಾಗ್ತದೆ ಹಾಗಾಗಿ ಅವ್ರಿಗೆ ಒಳ್ಳೆ ನಮ್ಮ ಏನು ಈ ದೇಶದ ದಂಡನಾಯಕ ಆಗಿರ್ತಕ್ಕಂತಹ ನರೇಂದ್ರ ಮೋದಿಯವರಿಗೆ ಇನ್ನೂ ಒಂದು ಶಕ್ತಿ ನಾವೆಲ್ಲರೂ ಕೂಡ ನೀಡೋಣ ಸಿಂಧೂರ್ ಮಾಡಿದ್ದಾರೆ ಅದು ಪ್ರತೀಕಾರವಾಗಿ ಅವರು ಕೂಡ ಏನಾದರೂ ಮಾಡ್ತಾರೆ ಅನ್ನತಕ್ಕಂಥ ಆತಂಕ ನಮಗೂ ಕೂಡ ಇದೆ ಹಾಗಾಗಿ ಅದಕ್ಕೆಲ್ಲ ನಾವು ರೆಡಿ ಸಜ್ಜಾಗಿ ಅವ್ರು ಏನೇ ಮಾಡಿದ್ರೂ ಕೂಡ ನಾವು ಅದನ್ನು ಅದನ್ನು ನಿಭಾಯಿಸ್ತೀವಿ ಅಥವಾ ಅದನ್ನು ಭಗ್ನ ಬೆಳೆಸ್ತೀವಿ ಅಂತಕ್ಕಂಥ ಆಶಯದಲ್ಲೇ ನಮ್ಮ ಮಿಲಿಟ್ರಿ ಮತ್ತು ಎಲ್ಲ ನಮ್ಮ ಸೈನಿಕರೆಲ್ಲರೂ ಕೂಡ ಸಜ್ಜಾಗಿದ್ದಾರೆ ಅವ್ರಿಗಿನ್ನೂ ಭಗವಂತ ಶಕ್ತಿ ಕೊಡಲಿ ಅದನ್ನು ಎದು ಎದುರ್ಸೋಕ್ಕೆ ಮತ್ತು ಅದನ್ನು ಡಿವೈ ಅದನ್ನು ಅದನ್ನು ಎದುರಿಸ್ಬಿಟ್ಟು ಎದುರಿಸ್ಬಿಟ್ಟು ಅವನ್ನ ಅಂತ ಕೆಲಸ ಆಗಬೇಕು ಆಗಬೇಕಾಗಿದೆ ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಇಲ್ಲಿ ಒಂದು ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಅವರ ವೃತ್ತಿ ಸರ್ಟಿಫಿಕೇಟ್ ಕೊಡೋ ಮುಖಾಂತರ ಮತ್ತು ಅವ್ರಿಗೆ ಒಂದು ಸ್ಯಾರಿಯನ್ನು ಕೊಡೋ ಮುಖಾಂತರ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಅದ್ಭುತವಾಗಿರ್ತಕ್ಕಂಥದ್ದು ಅದು ನೂಲಿ ನೂಲಿ ಚಂದಯ್ಯ ಅವರ ಹೆಸರಿನಲ್ಲಾಗಿರ್ತಕ್ಕಂಥದ್ದು ಭಾಳ ತರುವಂಥ ವಿಷಯ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಆಗಿದ್ದಂತಹ ನೂಲಿ ಚಂದಯ್ಯನವರು ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತಕ್ಕಂಥದ್ದು ಭಾಳ ಅದ್ಭುತವಾದ ವಿಷಯನೇ ಇದು ಹಾಗಾಗಿ ಈ ನಿಟ್ಟಿನಲ್ಲಿ ಅವ್ರ ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳಿ ಈ ಸಮಾಜ ಈ ನಮ್ಮ ಏನು ಈ ಈ ಬಡತನ ನಿರ್ಮೂಲನೆ ಆಗಲಿ ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳು ಸಮರ್ಪಕವಾಗಿ ಯಾರು ಬಡ ಜನ ಇದ್ದಾರೆ ಯಾರು ಕಟ್ಟೆ ಕಡೆಯ ವರ್ಗದ ಜನ ಇದ್ದಾರೆ ಅವ್ರಿಗೆ ಸಂಪೂರ್ಣವಾಗಿ ದಕ್ಲಿ ದಕ್ಕುವಂಥ ಕೆಲಸ ನಮ್ಮ ಈ ಸಂಘಟನೆಯಿಂದ ಮಾಡಬೇಕು ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಈಗ ಏನಂದ್ರೆ ರಾಜಕೀಯ ಅಂತಕ್ಕಂಥದ್ದು ಬಹಳ ಆತಂಕದ ವಾತಾವರಣ ನಮ್ಮ ರಾಜ್ಯದಲ್ಲೇ ಅಲ್ಲ ಇಡೀ ಭಾರತ ದೇಶದಲ್ಲೇ ಕೂಡ ಇವತ್ತು ಯಾವ ಮಟ್ಟದಲ್ಲಿದೆ ರಾಜಕಾರಣಿ ರಾಜಕೀಯ ಅಂತಂತಂದರೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಪ್ರಾಮಾಣಿಕತೆಗೆ ಎಲ್ಲರೂ ಬೆಲೆ ಕೊಡ್ತಾರೆ ಹೆಂಗೆ ಅಂತಂದರೆ ಇವತ್ತು ಎಲ್ಲೇ ಮತದಾರರನ್ನ ಯಾವ ಮಟ್ಟಕ್ಕೆ ಇವರು ಮಾಡಿದ್ದಾರೆ ಅಂತಂದರೆ ಇವರು ತಗೊಳಕ್ಕ ತಗೊಳ್ತಕ್ಕಂಥ ಪರ್ಸೆಂಟೇಜ್ನ ಅದೇ ಜನಗಳು ಹಂಚಿ ಗೆಲ್ತಕ್ಕಂಥದ್ದನ್ನು ನಾವು ನೋಡ್ ನೋಡ್ಕೊತಾ ಬಂದಿದ್ದೀವಿ ಇವತ್ತು ಎಂಡ ಸಾರಾಯಿ ಹಿಂದೆ ಇತ್ತು ಸಾರಾಯಿ ಎಂಡ ಎಂಡ ಹೋಯ್ತು ಇವಾಗ ಬೀರು ಬ್ರಾಂದಿ ವಿಸ್ಕಿ ಇಂಥವನ್ನೆಲ್ಲ ಕೊಟ್ಟು ಮತದಾರರುಗಳನ್ನ ಒಂಥರ ದಿಕ್ಕು ತಪ್ಪಿಸಿ ದಾರಿ ತಪ್ಪಿಸಿ ಮತ್ತು ಹಣವನ್ನು ಹಂಚಿ ಗೆಲ್ತಕ್ಕಂಥ ವಿಧಾನ ಬಂದಿದೆಯಲ್ಲ ಹಾಗಾಗಿ ಮತ್ತೊಬ್ಬ ಯುವ ನಾಯಕ ಬಂದ್ರು ಕೂಡ ಒಬ್ಬರು ಅಷ್ಟೇ ಬಟ್ ಭಾಳ ಕಷ್ಟ ಐತೆ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ರಾಜಕೀಯವೆಲ್ಲ ಬದಲಾವಣೆ ಕಷ್ಟ ಇದೆ ಯಾಕೆಂತಂದರೆ ಜನಗಳು ಕೂಡ ಮತದಾರರು ಕೂಡ ಜಾಗೃತರಾಗಬೇಕು ಮತದಾರರೇ ಜಾಗೃತರಾಗಲಿಲ್ಲ ಮತದಾರರೇ ಅವ್ರು ಬಂದವರ ಹತ್ರ ನೀವೇನು ಕೊಡ್ತೀರಿ ಅಂತ ಕೇಳೋ ಮಟ್ಟಕ್ಕೆ ಹೋದ್ರು ಅಂದರೆ ಇನ್ನು ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ ಭ್ರಷ್ಟಾಚಾರ ಅಂತಕ್ಕಂಥದ್ದು ತುಂಬಿ ತುಲ್ಕಾಡ್ತಾ ಇದೆ ರಾಜ್ಯದಲ್ಲಿ ಎಲ್ಲಿಂದ ಎಲ್ಲಿಗರ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ರೆವಿನ್ಯೂ ಇಲಾಖೆಗೆ ಹೋಗಿ ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೋಗಿ ಪರ್ಸೆಂಟೇಜ್ ಎಷ್ಟು ಅಂತಾರೆ ನಮ್ಮ ಪರ್ಸೆಂಟೇಜ್ ಬಂದ್ಬಿಡ್ಬೇಕು ಅಂತಾರೆ ಮತ್ತು ಅವ್ರಿಗೆ ಮೀರೋದೆಷ್ಟು ಅಂತಾರೆ ಅಲ್ಲಿ ಕೆಲಸ ಆಗೋದೆಷ್ಟು ಬರೀ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಕೆಲಸ ಇನ್ನು ಎಪ್ಪತ್ತು ಪರ್ಸೆಂಟ್ ಕಮಿಷನ್ನು ಏನು ಅಭಿವೃದ್ಧಿ ಆಗ್ತದೆ ಅಭಿವೃದ್ಧಿ ಪ್ರಾಮಾಣಿಕವಾಗಾದರೆ ಈ ಬಿಲ್ಡಿಂಗ್ಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ ಈ ಮೋರಿಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ ಈಗ ನಮ್ಮ ಬಿ ಬಿ ಎಮ್ ಪಿ ಏರಿಯಾದಲ್ಲಿ ಇವತ್ತು ಮೋರಿಕ ರೆಡಿ ಮಾಡ್ತಾರೆ ತಿರ್ಗ ಬರೋ ವರ್ಷ ಮತ್ತೆ ಕಿತ್ತಾಕ್ತಾರೆ ಕಾರಣ ಏನು ಪರ್ಮನೆಂಟೇ ಯಾಕೆ ಮಾಡ್ತಾ ಇಲ್ಲ ಅವರು ಈ ಏನು ಈ ಪರ್ಸೆಂಟೇ ಅಂತಾರೆ ಅವರು ಪ್ರಾಮಾಣಿಕವಾಗಿ ಕಾಂಟ್ರಾಕ್ಟ್ಗಳು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಬದ್ಧತೆಯಿಂದ ಅವರು ಕೂಡ ಮಾಡೋಕ್ಕಾಗ್ತಾ ಇಲ್ಲ ಹಾಗಾಗಿ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಈ ರಾಜಕೀಯ ಬದಲಾವಣೆ ಅಸಾಧ್ಯ ಮತ್ತೆ ಮುಂದೆ ಮುಂಬರುವ ದಿನಗಳಲ್ಲಿ ನಾವೇನೇ ಸಮಾಜನ ನಾವು ಈ ರಾಜಕೀಯದಲ್ಲಿ ರಾಜಕೀಯನ ಮಾತ್ರ ಯಾವುದೇ ಥರದ ಪ್ರಾಮಾಣಿಕವಾದಂಥ ರಾಜಕಾರಣ ರಾಜಕಾರಣನ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ